ಶಿವಪ್ಪ ಸರ್ ಅಂತ ಅದ್ಭುತವಾದಂಥ ವ್ಯಕ್ತಿ. ಯಾಕೆಂದರೆ ಕರೆದು ಕರೆದು ಮಿಮಿಕ್ರಿ ಮಾಡಿಸೋರು, ಏಯ್ ಧೀರೇಂದ್ರ ಗೋಪಾಲ್ ಅವ್ರು ಮಿಮಿಕ್ರಿ ಮಾಡ, ಅವ್ರದ್ದು ಮಾಡ, ಇವ್ರದ್ದು ಮಾಡ ಅಂತ. ಹಂಗೆ ಮಿಮಿಕ್ರಿ ಮಾಡ್ತಾ ಮಾಡ್ತಾ ಆಯಿತು. ಫಸ್ಟ್ ಸೆಮ್ಮು ಸ್ಟೇಜು ಅಂದರೆ welcome day function, ಹಿಂಗೆ ಹಾರ ಹಾಕ್ತಾರೆ. ನಿಮ್ಮ ತಂದೆ ಎಕ್ಸ್ಪರ್ಟ್ ಆಗಿದ್ದಾರೆ ಅಂತ ಫೋನ್ ಬರುತ್ತೆ ನನಗೆ ಡಿಪ್ಲೊಮೊ ಕಾಲೇಜಲ್ಲಿ. ಏನು ಮಾಡೋದು ಹೇಳಿ, ಅಲ್ಲಿಂದ ಬಸ್ ಹತ್ಕೊಂಡು ಹೋಗ್ತೀನಿ, ಇನ್ನೇನು ಎಕ್ಸಾಮ್ ಬರೆಯಲ್ಲ ಅಂತಾರೆ. ನಮ್ಮ ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಮ್ಮ ತಂದೆ ಜವಾಬ್ದಾರಿ ನಿಂಬೆಹಣ್ಣು ಮಾರೋದೆಲ್ಲ ನಮ್ಮ ತಾಯಿನೇ ಮಾರ್ತಾರೆ ಮಾಡ್ತಾರೆ ಅದನ್ನು. ಅವ್ರಿಗೊಂದು ಸ್ವಲ್ಪ ಬೆನ್ನೆಲುಬಾಗಿ ಸಪೋರ್ಟ್ ಮಾಡ್ತೀನಿ. ನಾನು ಎಲ್ರಿಗೂ ಅದನ್ನೇ ಹೇಳ್ತಿದ್ದೀನಿ, ಈಗ ಮತ್ತೆ ಅದನ್ನೇ ಹೇಳ್ಬೇಕು ಅಂತ ಇದು ಅನ್ನಿಸ್ತಿದೆ. ನಡೆಯುತ್ತೆ ಸಿಕ್ಕಾಪಟ್ಟೆ. ಡಿಪ್ಲೊಮೊದಲ್ಲಿ ಏನು ಅಷ್ಟು ಪ್ರಯೋಜನ ಆಗಲ್ಲ, ಫೇಲ್ ಆಗಿಬಿಡ್ತೀನಿ, ಜೀವನದಲ್ಲೂ ಫೇಲ್ ಆಗ್ತೀನಿ. ಎಲ್ಲ ಆಯಿತು ಸರಿ, ಮುಂದೆ ಏನು ಮಾಡೋಣ ಅಂದಾಗ ನಿಂಬೆಹಣ್ಣು ಮಾರಿನೂ ದುಡ್ಡು ಮಾಡೋಕ್ಕಾಯ್ತಲ್ಲ, ಏನು ಮಾಡೋದು, ಜೀವನನೇ ಸಾಕೋಕ್ಕಾಯ್ತಿಲ್ವಲ್ಲ, ಸಾಲ ದಿನ ಬೆಳಗ್ಗೆ ಎದ್ರೆ ಸೋಮವಾರದ ಸಂಘ, ಮಂಗಳವಾರದ ಸಂಘ, ಬುಧವಾರದ ಸಂಘ, ಗುರುವಾರದ ಸಂಘ, ಶುಕ್ರವಾರದ ಸಂಘ.